ನಮಸ್ಕಾರ. Colortherapy for emergency. ಎಲ್ಲೆಲ್ಲಿ ಕಲರ್ ಥೆರಪಿ ಎಮರ್ಜೆನ್ಸಿನಲ್ಲಿ ಯೂಸ್ ಮಾಡ್ಬೋದು? ಫಾರ್ ಎಕ್ಸಾಂಪಲ್ ಎಪಿಲಿಪ್ಸಿ. ತುಂಬಾ ಮಕ್ಕಳಲ್ಲಿ, ದೊಡ್ಡವರಲ್ಲಿ ಸಡನ್ ಆಗಿ ಪಿಟ್ಸ್ ತರ ಆಗ್ತಿರುತ್ತೆ. So according to traditional energy medicine ಪ್ರಕಾರ ಎಪಿಲಿಪ್ಸಿ ಆಗೋದು ಲಿವರ್ ಕೋಲ್ಡ್ನೆಸ್ ಇಂದ. ಸೊ ನಿಮ್ ದೇಹದಲ್ಲಿ ಎಲ್ಲಾ ಪಿತ್ತ ಮೇಲಕ್ಕೆ ಹೋಗ್ತಾ ಇರುತ್ತೆ. ತುಂಬಾ ಪಿತ್ತ ಜಾಸ್ತಿ ಆದ್ರೆ ನೆತ್ತಿಗೇರ್ಬಿಟ್ಟು ಕೋಪ ಬರುತ್ತೆ. ಅದೇ ಪಿತ್ತ ಕಮ್ಮಿ ಆಯ್ತು ಅನ್ಕೊಳ್ಳಿ, ಸರ್ಕ್ಯುಲೇಷನ್ ಕಮ್ಮಿ ಆಗುತ್ತೆ, ಅವಾಗ ಎಪಿಲಿಪ್ಸಿ ಬರುತ್ತೆ. ಆ ಸರ್ಕ್ಯುಲೇಷನ್ ನಿಮ್ಮ ಬಾಡಿಗೆ ಕೊಡೋದು ಸ್ಕೈ ಬ್ಲೂ ಕಲರ್. ಸೊ ನೀವೇನು ಮಾಡೋದಿಲ್ಲ, ಜಸ್ಟ್ ಟಿಪ್ ಆಫ್ the ಫಿಂಗರ್ಸಿಗೆಲ್ಲ sky blue colour ಹಾಕಿ ಎರಡು ಕಡೆ. ಇಮಿಡಿಯೇಟ್ ಆಗಿ that improves the circulation. ಅದ್ರ ಜೊತೆಗೆ ಎರಡು ಮಿಡಲ್ ಫಿಂಗರ್, ಮಧ್ಯದ ಬೆರಳಿಗೆ ಆರೆಂಜ್ ಕಲರ್ ಹಾಕಿ ಈ ತರ ಎರಡು ಕಡೆ. ಈ ಆರೆಂಜ್ ಕಲರ್ ಏನ್ ಮಾಡುತ್ತೆ ಅಂತಂದ್ರೆ ಏನಾಗಿ it enhances the nervous stimulation, ಆ ನರ್ವಸ್ ಕಮ್ಯುನಿಕೇಶನ್ ಇಂಪ್ರೂವ್ ಮಾಡುತ್ತೆ. ಈ ಟಿಪ್ ಆಫ್ the fingers ಗೆ ನೀವು ಎರಡೂ ಕಡೆನೂ ಸ್ಕೈ ಬ್ಲೂ ಕಲರ್ ಹಾಕಿದ್ರೆ so that improves the circulation. ಒಂದು ನರ್ವಸ್ ಎನ್ಹಾನ್ಸ್ಮೆಂಟ್, ಒಂದು ಸರ್ಕ್ಯುಲೇಷನ್. ಯಾರಿಗೆ ಪಿಟ್ಸ್ ಬಂದಿದೆ, ಸಡನ್ ಆಗಿ ಏನಾದ್ರು ಒಂದು ಇಮಿಡಿಯೇಟ್ ಆಗಿ ರಿಲೀಫ್ ಕೊಡ್ಬೇಕಂದ್ರೆ ಈ ಎರಡು ಕಲರ್ ನಿಮ್ಮಲ್ಲಿ ಇರಲಿ. ಸೊ ಈ ಕಲರ್ ಥೆರಪಿಯಿಂದ even any emergency you can handle. Thank you very much. Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.